ಫಸ್ಟ್ ಹೇಳ್ತೀನಿ, Sainik school building start ಮಾಡಿದ್ದು ಹೋದ ವರ್ಷ 24ರಲ್ಲಿ, ಆಗಸ್ಟ್ 24 ಅಲ್ಲಿ. ಹೆಚ್ಚು ಕಮ್ಮಿ ಒಂದು ವರ್ಷ ಆಗಿದೆ. ಅದರಲ್ಲಿ G+3 ready ಆಗಿದೆ. ಇನ್ನೊಂದು 3 to 4 months ಅಲ್ಲಿ ಬಿಲ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಅದ್ರ ಫಂಕ್ಷನಿಂಗ್ ಮಾಡ್ಲಿಕ್ಕೆ ಆಲ್ರೆಡಿ ಸೈನಿಕ್ ಸ್ಕೂಲ್ ಎರಡನೇ ವರ್ಷ ನಡೀತಾ ಇದೆ. ಫಸ್ಟ್ ಇಯರ್ ಅಲ್ಲಿ ಕಮ್ಮಿ ಅಡ್ಮಿಷನ್ಸ್ ಅದು, ಯಾಕಂದ್ರೆ ನಮ್ಗೆ ಪರ್ಮಿಷನ್ ಸಿಗಕ್ಕೆ ಲೇಟ್ ಆಗಿತ್ತು. ಅದಕ್ಕೆ ಸೆಕೆಂಡ್ ಇಯರ್ ಈ ವರ್ಷ ಪೂರ 80ಕ್ಕೆ 80 ಅಡ್ಮಿಷನ್ ಬರ್ತಾವ ಅಂತ ಹೇಳಿದ್ದಾರೆ. ಸ್ಕ್ರೂಟಿನಿ ನಡೀತಾವೆ, ಅದು ಬರುತ್ತೆ ಅಂತ ಹೇಳ್ತೀನಿ. ಇದು ಇನ್ನೊಂದು 3 to 4 months ಅಲ್ಲಿ ಬಿಲ್ಡಿಂಗ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಇದು ಕನೆಕ್ಟಿಂಗ್ ಬಿಲ್ಡಿಂಗ್. ಇದು ಸ್ಟಾರ್ಟ್ ಮಾಡಿದ್ದು ನಾನು ಅಧ್ಯಕ್ಷರಿಗೆ ಮತ್ತೆ ನಮ್ಮ ಪೂರ ಟೀಮ್ ಬಂದಾಗ, ಲಾಸ್ಟ್ ಟೈಮ್ ಬಂದಾಗ ಹೇಳಿದೆ, ಇಲ್ಲಿ ಕ್ಲಾಸ್ ರೂಮ್ ಕಮ್ಮಿ ಬೀಳ್ತಾ ಇದಾವೆ. ರಾತ್ರಿ 9, 9:30ಗೆ ಏನೋ ಪೂಜಾ ಮಾಡಿದ್ವಿ, ಎಲ್ರು ಬೈದ್ರು ಕತ್ಲಾಗ ಏನೋ ಪೂಜಾ ಮಾಡ್ತಿರ್ತಾರೆ ಅಂತ ಹೇಳಿ. ಬಟ್ ಅದು 6 ಮಂತ್ಸ್ ಆಗ ಬಿಲ್ಡಿಂಗ್ ರೆಡಿ ಮಾಡಿ 10 ಕ್ಲಾಸ್ ರೂಮ್ ರೆಡಿ ಮಾಡಿ ಇವತ್ತು ಫಂಕ್ಷನಿಂಗ್ ಆಗ್ತದೆ. ಅದಕ್ಕೆ ಇನಾಗ್ರೇಷನ್ ಬಂದಿದ್ದಾರೆ. ಜಸ್ಟ್ 6 ಮಂತ್ಸ್ ಅಲ್ಲಿ ರೆಡಿ ಮಾಡಿದ್ವಿ. ಗ್ರೌಂಡ್, ಫಸ್ಟ್ ಫ್ಲೋರ್ ಮತ್ತೆ ಹಾಸ್ಟೆಲ್. ನಮ್ಗೆ ಸೈನಿಕ್ ಸ್ಕೂಲ್ ಸಿಕ್ಕ ಮೇಲೆ ಇಮಿಡಿಯೇಟ್ ಆಗಿ ಹಾಸ್ಟೆಲ್ಸ್ ಫೆಸಿಲಿಟಿ ಬೇಕು ಅಂತ ಬಹಳ ಇದು ಮಾಡಿದ್ರು. ಅಫಿಷಿಯಲ್ಸ್ ಎಲ್ಲ ಬಂದು ಇನ್ಸ್ಪೆಕ್ಷನ್ ಮಾಡಿ ಇಮಿಡಿಯೇಟ್ ಆಗಿ ಹಾಸ್ಟೆಲ್ಸ್ ಬೇಕಂದ್ರು. ಹಾಸ್ಟೆಲ್ಗೋಸ್ಕರ ಬರೀ 40 ದಿವಸದಲ್ಲಿ 100 ಹುಡುಗರಿಗೆ ಕೆಪಾಸಿಟಿ ಹಂಗೆ ಇರೋ ಬಿಲ್ಡಿಂಗ್ ಗೆ ಹಾಸ್ಟೆಲ್ ರೆಡಿ ಮಾಡಿದ್ವಿ. 100 ಹುಡುಗರು ಎಟ್ ಎ ಟೈಮ್ ಹೋಗಿ ಮಲ್ಕೋಬಹುದು. ಫುಲ್ ಫ್ಲೆಡ್ಜ್ ಊಟಕ್ಕೆ ಅವ್ರ kitchen equipments per hour 1000 chapati ಮಾಡೋ ಮಷಿನರಿ ಹಾಕಿದೀವಿ. ಮತ್ತೆ ಎಟ್ ಎ ಟೈಮ್ 100 ಹುಡುಗರಿಗೆ ಏನೇನ್ ಫೆಸಿಲಿಟಿ ಬೇಕು, ಇನ್ಕ್ಲೂಡಿಂಗ್ ಬಾತ್ರೂಮ್ ಆಯ್ತು, ಹೀಟರ್ಸ್ ಆಯ್ತು, ಬೆಡ್ ಆಯ್ತು, ಅವರಿಗೆ ಡಾರ್ಮೆಟ್ರಿ ಆಯ್ತು, A to Z study hall ಆಯ್ತು, ಎಲ್ಲಾ ಮಾಡಿದೀವಿ. 100 ಹುಡುಗರಿಗೆ ಜಸ್ಟ್ 40 ಡೇಸ್ ಅಲ್ಲಿ ಕಂಪ್ಲೀಟ್ ಮಾಡಿದೀವಿ. ಈ ಕಾರ್ನರ್ ಬಿಲ್ಡಿಂಗ್ ಆದ್ಮೇಲೆ, ಕನೆಕ್ಟಿಂಗ್ ಬಿಲ್ಡಿಂಗ್ ಆದ್ಮೇಲೆ, ಇದು ಕನೆಕ್ಟಿಂಗ್ ಇರ್ಲಿಲ್ಲ ಈ ಬಿಲ್ಡಿಂಗ್, ಒಂದ್ ಸೈಡ್ ಆಯ್ತು, ಇನ್ನೊಂದ್ ಸೈಡ್ ಆಯ್ತು. ಇದು ರ್ಯಾಂಪ್ ಗೋಸ್ಕರ ಹೇಳಿದೆ ನಮ್ಮ ಮ್ಯಾನೇಜ್ಮೆಂಟ್ ಮೀಟಿಂಗ್ ಅಲ್ಲಿ, ಒಂದು ರ್ಯಾಂಪ್ ಮಾಡಬೇಕು. ಆಯ್ತಪ್ಪ, ಏನ್ ಮಾಡ್ತೀವಿ ಮಾಡು ಅಂದ್ರು. ಜಸ್ಟ್ ಅದೊಂದು 15 to 20 days ramp ಮಾಡಿ ಕನೆಕ್ಟಿಂಗ್ ಮಾಡಿ ಹುಡುಗರಿಗೆ ಈಸಿಯಾಗಿ ಓಡಾಡಕ್ಕೆ ಅದೊಂದು ಮಾಡಿದೀವಿ. ಮತ್ತೆ ಈ ಸೈನಿಕ್ ಸ್ಕೂಲ್ಗೆ ಅಬ್ಸ್ಟಕಲ್ಸ್ ಬೇಕು. ಅಬ್ಸ್ಟಕಲ್ಸ್ ಎಲ್ಲ ಲಾಸ್ಟ್ ಟೈಮ್ ಇನ್ಸ್ಪೆಕ್ಷನ್ ಬಂದು ಹೇಳಿದ್ರು. ಅದನ್ನು ಅಂದ್ರೆ ಯಾವ ತರ ಮಾಡಿದೀವಿ ಅಂತ ಹೇಳ್ತಾ ಇದ್ದೀನಿ. ಜಸ್ಟ್ ಅವ್ರು ಹೇಳಿದ 15-20 ದಿವಸ ಫುಲ್ ಅಬ್ಸ್ಟಕಲ್ಸ್ ರೆಡಿ ಮಾಡಿದ್ವಿ. A to Z Sainik school ಅಂದ್ರೆ ಮಿಲಿಟರಿ ಸ್ಕೂಲ್ ಅಲ್ಲಿ ಏನೇನ್ ಇರುತ್ತೆ ಫೆಸಿಲಿಟಿ, ಆ ತರ ಅವರಿಗೆ ರೆಡಿ ಮಾಡ್ಕೊಟ್ಟಿದೀವಿ. ಒಂದ್ ಮೂರ್ ಡಿಮ್ಯಾಂಡ್ಸ್ ಸರ್ ಅಷ್ಟೇ, ಜಾಸ್ತಿ ಇರಲಿಲ್ಲ, ಎಲ್ಲ ಕೊಟ್ಟಿರಿ. ಲಾಸ್ಟ್ ಡಿಮ್ಯಾಂಡ್ಸ್ ಇದೊಂದು. ಮತ್ತೆ benches sir, around 40, 45, 50 years old benches ಅದಾವ ಸರ್. ಡಿಗ್ರಿದಾಗಿತ್ತು, PU ದಾಗಿತ್ತು. ಒಂದ್ 500 ಬೆಂಚಸ್ ಬೇಕು ಸರ್. ಅವು ಕಳ್ಸ್ಕೊಡ್ಬೇಕು ನೀವು ಹೆಂಗಾರ ಮಾಡಿ ನಮ್ಗೆ. 500 ಸಾಕು ಸರ್, ಎಟ್ ಪರ್ಸೆಂಟ್ ಸರ್. ಮತ್ತೆ ಸೈನಿಕ್ ಸ್ಕೂಲ್ ಸರ್ ಬೇರೆ ಬೇರೆ ಸರ್. ಸರ್ ಎಲ್ಲ ಹಳೆ sir, around 40, 45 years old benches ಅವ್ರು. ಅಂದ್ರೆ ಕಟ್ಟಿಗೆದ್ದು ಅವೆಲ್ಲ ಮುರಿದಾವ ಸರ್. ಎಲ್ಲ ಅಲ್ಲಿ ರಿಪೇರಿ ಇಲ್ಲ ವೆಲ್ಡಿಂಗ್ ಮಾಡ್ಕೊತಾ ಅದಾವ ಸರ್. ಅವು ಕೂಡಕ್ಕೂ ಮನ್ಸಾಗ್ತಾ ಇಲ್ಲ, ಆ ತರ ಅದಾವ. ಮತ್ತೆ ಇನ್ನೊಂದು ಚಿಕ್ಕದಿದೆ ಸರ್. ಸರ್, ಒಂದು 10 ಸ್ಮಾರ್ಟ್ ಬೋರ್ಡ್ಸ್ ಬೇಕು ಸರ್ ನಮ್ಗೆ ಅರ್ಜೆಂಟ್ ಆಗಿ. 10 smart boards.
ಅಂದ್ರೆ ಸರ್, ಇದು smart boards, Sainik school compound ಮತ್ತೆ ವಾಶ್ರೂಮ್ಸ್ ಇದೆಲ್ಲ 60 ಫೀಟ್ ರೋಡ್ ಎದಕ್ ಮಾಡ್ತಾ ಇದ್ವಿ ಅಂದ್ರೆ 25ಕ್ಕೆ ನವೆಂಬರ್ಗೆ ಬ್ರಿಗೇಡಿಯರ್ ಬರ್ತಾ ಇದಾರೆ ಸರ್ ಇನ್ಸ್ಪೆಕ್ಷನ್ಗೆ. ಅವ್ರಿಗೆ ಪ್ರೋಟೋಕಾಲ್ ರಿಸೀವ್ ಮಾಡಕ್ಕೆ ನಮ್ದು SP DC ಇರ್ತಾ ಇದಾರೆ. ಅವ್ರ ಇನ್ಸ್ಪೆಕ್ಷನ್, ಫೈನಲ್ ಇನ್ಸ್ಪೆಕ್ಷನ್ ಇದೆ ನಮ್ಮ ಸೈನಿಕ್ ಸ್ಕೂಲ್. ಇದಾದ್ಮೇಲೆ 15 ವರ್ಷ ಈ ಕಡೆ ಬರಲ್ರಿ. ಅದಕ್ಕೋಸ್ಕರ Sainik school compound before 15 November complete ಮಾಡ್ತೀವಿ sir. 9 feet compound, full 8 acre, plus ಅದು ಗೇಟು ಮತ್ತೆ ಅದು cement road around 60 feet road ಏನು 1 ಕ್ರೋರ್ಸ್ ಅದು ಕಂಪ್ಲೀಟ್ ಮಾಡತ್ತೀವಿ ಬೈ ನವೆಂಬರ್ 25. ಅಧ್ಯಕ್ಷರೇ, ಇಷ್ಟು ನಮ್ಮ ಕಡೆಯಿಂದ ನಿಮ್ಗೆ ವಾದ ಮಾಡತ್ತೀವಿ, ಕಂಪ್ಲೀಟ್ ಮಾಡ್ತೀವಿ ಅಂತೀವಿ. ಬಟ್ ನಮ್ದು ಅಷ್ಟೇ ಫುಲ್ಫಿಲ್ ಮಾಡ್ಕೊಡ್ರಿ. ಇವತ್ತು ಫಂಕ್ಷನ್ ಬಂದು ನಮ್ಮ ಪ್ರೆಸಿಡೆಂಟ್ ಅವರಾಯ್ತು, ನಮ್ದು ಸೆಕ್ರೆಟರಿ ಆಯ್ತು, ಜಾಯಿಂಟ್ ಸೆಕ್ರೆಟರಿ ಆಯ್ತು, ಕಿರಣ್ ಆಯ್ತು, ಮತ್ತೆ ನಮ್ಮ ಅನಿಲ್ ಅವರು, ಮತ್ತೆ ನಮ್ದು ಮುರುಗೋಳ್ ಅವರು, ಮತ್ತೆ ನಾಗರ ರೆಡ್ಡಿ ಅವರು, ಮತ್ತೆ ನಮ್ದೆಲ್ಲ ಲೈಫ್ ಮೆಂಬರ್ಸ್ ಬಂದಿದ್ರ. ನಮ್ದು ಯಂಗ್ಸ್ಟರ್ಸ್, ನನ್ನ ಬ್ಯಾಕ್ ಬೋನ್ ಅಷ್ಟು ಮಂದಿ ಯಂಗ್ಸ್ಟರ್ಸ್ ಯಾವಾಗೂ ರಾತ್ರಿ 12ಕ್ಕೆ ಫೋನ್ ಮಾಡಿದ್ರೆ 5 ನಿಮಿಷ ರೆಡಿ ಇರ್ತಾರೆ ಅವರು. ಮತ್ತೆ ಸೀನಿಯರ್ಸ್ ನಿಂದೆಲ್ಲ ಆಶೀರ್ವಾದ ಕೆಲಸ ಮಾಡ್ಲತ್ತೀನಿ. ನಂಗೆ ಹಿಂಗೆ ಆಶೀರ್ವಾದ ಮಾಡ ಅಂತ ಹೇಳ್ತೀನಿ. ಮತ್ತೆ ನಮ್ಗೆಲ್ಲರಿಗೂ ಇನ್ನೊಂದು ಅಲ್ಲಿ ಆಫೀಸಾಗ ಹೇಳ್ತಾರೆ ಕಳ್ಸ್ರೆ, ಸಿ.ಸಿ. ಪಾಟೀಲ್ ಅಂಕಲ್ ಏನಾದ್ರು ಬಟ್ ಅಂತಂದ್ರು. ಮೊನ್ನೆ ಒಂದ್ ಜನರೇಟರ್ ಬೇಕಾಗಿತ್ತು ಸರ್, ನಾ ಜನರೇಟರ್ ಬೇಕಂತ ಹೇಳಿದೆ. ನಮಗ್ ಬೆಂಗಳೂರಾಗ ಒಂದ್ ಜನರೇಟರ್ ಅದ ಅಂತ ಹೇಳಿದ್ರು ಸರ್. ಇವತ್ತು ಅವ್ರು ಬೆಂಗಳೂರಾಗ ಜನರೇಟರ್ ಅದ ಅಂತ ಹೇಳಿದ್ರು ಸರ್. ನೆಕ್ಸ್ಟ್ ಡೇ ಮುಂಜಾನೆ ಕ್ರೇನು ಲಾರಿ ಕಳ್ಸಿನಿ. ಅವ್ರು ಏನಂದ್ರು, ನೀನ್ ಏನಾರ ಬಿಲ್ಡಿಂಗ್ ತಗೊಳೋದು, ಬಿಲ್ಡಿಂಗ್ ತಗೊಳಕ್ಕೆ ನಮ್ಮ ಬೀದರ್ ಕಾದ್ರ ಅಂಕಲ್ ಯಾವಾಗ. ಬಟ್ ಬಹಳ ಸಪೋರ್ಟ್ ಮಾಡ್ತಾರೆ ನಂಗೆ ಎವ್ರಿ ಟೈಮ್. ಏನೇ ಇರಲಿ ಬೀದರ್ದು ಫಸ್ಟ್ ಹೇಳಿ ಅಧ್ಯಕ್ಷರ ಹತ್ರ ಹೋಗಿ ಸಿಗ್ನೇಚರ್ ಮಾಡಿಸಿ, ಇಲ್ಲ ಸೆಕ್ರೆಟರಿ ಹತ್ರ ಹೋಗಿ ಸಿಗ್ನೇಚರ್ ಮಾಡಿಸಿ ಕಳಿಸ್ತಾರೆ. ಇಷ್ಟೊಂದೇ ನನ್ನ ಮಾತು ಹೇಳಿ ಧನ್ಯವಾದ ಹೇಳ್ತೀನಿ. Thank you.